ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಒಂದು ಕೊಲೆ ಕೇಸು, ಅದು ಕೂಡ ಪ್ರಿಯತಮೆಯೇ ತನ್ನ ಪ್ರಿಯಕರನ್ನ ವಿಷ ಉಣಿಸಿ ಸಾಯಿಸಿದಂತ ಘಟನೆ ನಮ್ಮ ಕೇರಳ ರಾಜ್ಯದ ತಿರುವನಂತಪುರದಲ್ಲಿ ನಡೆದಿರುತ್ತೆ. ಇಬ್ರು ಕೂಡ ಒಂದು ವರ್ಷಗಳ ಕಾಲ ಪರಸ್ಪರ ಪ್ರೀತಿಸ್ತಿರ್ತಾನೆ. ಹುಡುಗ ರೇಡಿಯಾಲಜಿ ಓದ್ತಿದ್ದಂತಹ Sharon Raj ಅಂತ, ಹಾಗೂ ಹುಡುಗಿ ಅದೇ ಕಾಲೇಜಿನಲ್ಲಿ ಆರ್ಟ್ಸ್ ಓದ್ತಿದ್ದಂತಹ ಗ್ರೀಷ್ಮ. ಇವರಿಬ್ರು ಕೂಡ ಸತತ ಒಂದು ವರ್ಷಗಳ ಕಾಲ ಪ್ರೀತಿಸಿರ್ತಾರೆ. ಕೊನೆಗೆ ಅವರಿಬ್ರು ಮದುವೆ ಆಗ್ಬೇಕು. ಆದ್ರೆ ಈಕೆ ಗ್ರೀಷ್ಮನ ಮನೆಯಲ್ಲಿ ಬೇರೊಬ್ಬ ಹುಡುಗನನ್ನ ನೋಡಿರ್ತಾರೆ. ಹುಡುಗ ಫಿನಾನ್ಷಿಯಲಿ ವೆಲ್ ಸೆಟಲ್ಡ್ ಆಗಿರ್ತಾನೆ ಹಾಗೂ ಆರ್ಮಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಾನೆ. ಆದ ಕಾರಣ ಈಕೆಗೆ ಆತನ ಆಸ್ತಿಯ ಮೇಲೆ, ಆತನ ಫಿನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಮೇಲೆ ಆಸೆ ಹೆಚ್ಚಾಗಿ Sharon Raj ಅಂದ್ರೆ ಪ್ರೀತಿಸಿದಂತಹ ಹುಡುಗವನ್ನ ಹುಡುಗನನ್ನ ಬಿಟ್ಕೊಡೋದಕ್ಕೆ ರೆಡಿ ಆಗ್ಬಿಡ್ತಾಳೆ. ಆದ್ರೆ Sharon Raj ಆಕೆಯನ್ನ ಅತಿಯಾಗಿ ಪ್ರೀತಿಸ್ತಿದ್ದಂತ ಕಾರಣ ಆತ ಯಾವುದೇ ಕಾರಣಕ್ಕೂ ಆಕೆಯನ್ನ ಬಿಟ್ಟು ಕೊಡೋದಕ್ಕೆ ಒಪ್ಪೋದಿಲ್ಲ. ಆಗ ಅವರಿಬ್ಬರು ಕೂಡ ಪರಸ್ಪರ ಮದುವೆ ಆಗ್ತಾರೆ. ಒಂದು ಚರ್ಚ್ ನಲ್ಲಿ ಮದುವೆ ಆಗ್ತಾರೆ. ಆ ದಿನ ಲಾಡ್ಜ್ ನಲ್ಲಿ ಆ ಮೊದಲ ರಾತ್ರಿಯನ್ನು ಕೂಡ ಕರಿ ಕಳೆದಿರ್ತಾರೆ. ಅದಾದ ನಂತರ ಕೆಲವು ದಿನಗಳ ನಂತರ ಆಕೆ ತನ್ನ ಊರಿನ ಗ್ರೀಷ್ಮ ಅನ್ನೋ ಪ್ರಿಯತಮೆ ತನ್ನೂರಾದಂತಹ ತಮಿಳುನಾಡಿನ ಅಹ್ ಕನ್ಯಾಕುಮಾರಿಗೆ ಆತನನ್ನ ಶರೋನ್ನನ್ನ ಕರೆಸ್ಕೊಳ್ತಾಳೆ. ಹಾಗೆ ಆತನಿಗೆ ಜ್ಯೂಸ್ ನಲ್ಲಿ ಈ ಗಿಡಗಳಿಗೆ ಸ್ಪ್ರೇ ಮಾಡುವಂತಹ ಕೀಟನಾಶಕವನ್ನ ಹಾಕಿ ಆತನನ್ನ ಕೊಲ್ಲೋದಕ್ಕೆ ನೋಡ್ತಾಳೆ. ಹಾಗೆ ಆ ಒಂದು ಕೀಟನಾಶಕ ಓವರ್ ಡೋಸೇಜ್ ಆಗಿರುತ್ತೆ. ಆತ ಹೇಗೋ ಸ್ನೇಹಿತರ ಸಹ ಸಹಾಯವನ್ನ ಪಡ್ಕೊಂಡು ಆಸ್ಪತ್ರೆಗೆ ದಾಖಲಾಗ್ತಾನೆ. ಆದ್ರೆ ಸತತ ಹದಿಮೂರು ದಿನಗಳ ಕಾಲ ಟ್ರೀಟ್ಮೆಂಟ್ ಅನ್ನ ಕೊಟ್ಟರು ಕೂಡ ಆತ ಉಳಿಯೋದಿಲ್ಲ. ಹದಿಮೂರನೇ ದಿನ ಆತ ನರಳಾಡಿ ಬಹು ಅಂಗಾಂಗ ವೈಫಲ್ಯದಿಂದ ಕೊನೆಯುಸಿರನ್ನ ಎಳಿತಾನೆ. ಹಾಗೆ ಆತ ಸಾಯೋದಕ್ಕೂ ಮುಂಚೆ ಗ್ರೀಷ್ಮ ಹೆಸರನ್ನ ಹೇಳಿರ್ತಾನೆ. ಆಕೆಯನ್ನ ಪ್ರೀತಿಸಿದ್ದಾಗಿ, ಮದುವೆ ಆಗಿದ್ದಾಗಿಯೂ ಕೂಡ ಹೇಳ್ತಾನೆ. ಕೊನೆಗೆ ಆಕೆಯಿಂದಲೇ ತನಗೆ ಈ ದುರ್ಗತಿ ಬಂದಿದ್ದಾಗಿಯೂ ಹೇಳ್ತಾನೆ. ಮೊದಲಿಗೆ ಆತ ಯಾವುದೇ ವಿಷಯವನ್ನು ಕೂಡ ಮನೆಯವರಿಗೆ ಹೇಳಿರಲ್ಲ. ಕೊನೆಯ ಗಳಿಗೆಯಲ್ಲಿ ಸಂಬಂಧಿಕರು ಬಹಳ ಒತ್ತಾಯ ಮಾಡಿದಾಗ, ಆಣೆ ಪ್ರಮಾಣವನ್ನ ಮಾಡಿಸ್ಕೊಂಡಾಗ ಆತ ವಿಷಯವನ್ನ ಹೇಳ್ತಾನೆ. ಹಾಗೆ ಆಕೆಗೆ ಯಾವುದೇ ರೀತಿ ತೊಂದ್ರೆ ಕೊಡ್ಬೇಡಿ, ಗ್ರೀಷ್ಮಾಗೆ ಯಾವುದೇ ರೀತಿಯ ತೊಂದ್ರೆ ಕೊಡ್ಬೇಡಿ, ಅವಳ ಪಾಡಿಗೆ ಅವಳು ಇರೋದಕ್ಕೆ ಬಿಡಿ ಅಂತ ಹೇಳಿ ಕೊನೆಯುಸಿರನ್ನ ಹಿಡಿತಾ ಹೇಳಿತಾನೆ ಆ ಒಬ್ಬ ಭಗ್ನ ಪ್ರೇಮಿ Sharon Raj. ಆದ್ರೆ ಈಕೆ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಏನು ಮುಂದಿನ ಜೀವನ ಚೆನ್ನಾಗಿರ್ಬೇಕು, ತಾನು ದುಡ್ಡನ್ನ ಅಥವಾ ಒಳ್ಳೆ ವೆಲ್ ಸೆಟಲ್ಡ್ ಆಗಿರುವಂತಹ ಹುಡುಗನನ್ನ ಮದುವೆ ಆಗ್ಬೇಕು ಅನ್ನುವಂತ ಕಾರಣಕ್ಕಾಗಿ, ಯಾಕಂದ್ರೆ ಆಕೆಗೆ ನೋಡಿದಂತ ಸಂಬಂಧ ಬಹಳನೇ ವೆಲ್ ಸೆಟಲ್ಡ್ ಆಗಿರುವಂತ ಸಂಬಂಧ, ಈತನನ್ನ ಬಿಟ್ಟು ಆತನನ್ನ ಮದುವೆ ಆದ್ರೆ ಈಕೆಗೆ ಒಳ್ಳೆಯ ಭವಿಷ್ಯ ಸಿಗುತ್ತೆ ಅನ್ನೋ ಒಂದು ಸ್ವಾರ್ಥ ಕಾರಣದಿಂದಾಗಿ ಪ್ರೀತಿಸಿ, ನಂಬಿಕೆ ಹುಟ್ಟಿಸಿ, ಜೀವನದಲ್ಲಿ ಬಣ್ಣ ಬಣ್ಣದ ಕನಸುಗಳನ್ನ ಆತನ ಮನಸ್ಸಿನಲ್ಲಿ ಬಿತ್ತಿದಂತಹ ಈಕೆ ಆತನ ಕೊನೆಯ ಕ್ಷಣಗಳಲ್ಲೂ ಕೂಡ ಆತನಿಗೆ ವಿಷಪ್ರಾಶನವನ್ನ ಮಾಡಿಸಿ ಅವನ ಜೀವವನ್ನೇ ತೆಗೆದುಕೊಂಡ್ಬಿಟ್ಟಿರ್ತಾಳೆ ಈ ನರರೂಪದ ರಾಕ್ಷಸಿ ಅಂತ ಹೇಳ್ಬೋದು. ಇದೀಗ ಆಕೆಗೆ ಕೇರಳ ರಾಜ್ಯದ ತಿರುವನಂತಪುರಂನ ಸೆಷನ್ ಕೋರ್ಟ್ ಶಿಕ್ಷೆಯನ್ನ ವಿಧಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಈ ಒಂದು ಕೊಲೆ ಕೇಸು ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ತೀರ್ಪನ್ನ ಪ್ರಕಟಿಸಲಾಗಿದೆ. ಆಕೆಗೆ ಈಗಾಗಲೇ ಶಿಕ್ಷೆ ಆಗಿತ್ತು, ಆದ್ರೆ ಶಿಕ್ಷೆಯ ಅವಧಿಯನ್ನ ಅವರು ಹೇಳಿರ್ಲಿಲ್ಲ. ಇದೀಗ ಈ ಮೂರು ಅಪರಾಧಿಗಳು ಈ ಒಂದು ಕೇಸ್ನಲ್ಲಿ ಇರ್ತಾರೆ. ವಿಷಪ್ರಾಶನ ಮಾಡಿಸುವಂತ ಸಂದರ್ಭದಲ್ಲಿ ತಾಯಿ ಮತ್ತು ಆಕೆಯ ಚಿಕ್ಕಪ್ಪನು ಕೂಡ ಕೈ ಜೋಡಿಸಿರ್ತಾರಂತೆ. ತಾಯಿದು ಯಾವುದು ತಪ್ಪಿಲ್ಲ ಅಂತ ಸಾಬೀತಾಗಿದೆ. ಚಿಕ್ಕಪ್ಪ ಏಟು ಆಗಿರ್ತಾರೆ, ಅವ್ರಿಗೂ ಕೂಡ ಹದಿನೈದು ವರ್ಷಗಳ ಶಿಕ್ಷೆ ಆಗಿದೆ. ಹಾಗೆ ಆಕೆ ಏನಿರ್ತಾಳೆ, ಆ ಗ್ರೀಷ್ಮಾಗೆ ಮರಣದಂಡನೆಯಂತಹ ಕಠಿಣ ಶಿಕ್ಷೆಯನ್ನ ಇದೀಗ ಆ ಏನು ತಿರುವನಂತಪುರಂನ ಸೆಷನ್ ಕೋರ್ಟ್ ಅನೌನ್ಸ್ ಅನ್ನ ಮಾಡಿದೆ. ಭಾರತದ ಇತಿಹಾಸದಲ್ಲೇ ಒಂದು ಪ್ರೀತಿಯ ವಿಷಯದಲ್ಲಿ ಕೊಟ್ಟಂತಹ ಅತ್ಯಂತ ಹೆಚ್ಚು ಕಠಿಣ ಶಿಕ್ಷೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಗಲ್ಲು ಶಿಕ್ಷೆಯನ್ನ ಅಥವಾ ಮರಣದಂಡನೆ ಶಿಕ್ಷೆಯನ್ನ ಕೊಡುವಂತದ್ದು ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡದಂತಹ ದೇಶದ್ರೋಹಿಗಳಿಗೆ, ಭಯೋತ್ಪಾದಕರಿಗೆ, ಇಂಥವರಿಗೆ, ಸಾಮೂಹಿಕ ಹತ್ಯೆಯನ್ನ ಮಾಡದಂತವ್ರಿಗೆ ಈ ಒಂದು ಶಿಕ್ಷೆಯನ್ನ ಕೊಡ್ತಾರೆ. ಆದ್ರೆ ಇದೀಗ ಒಬ್ಬ ಪ್ರೇಮಿಗೆ ವಿಷ ಉಣಿಸಿದಂತಹ ಕಾರಣ ಒಬ್ಬ ಪ್ರಿಯತಮೆಗೆ ಈ ಒಂದು ಶಿಕ್ಷೆಯನ್ನ ಕೊಟ್ಟಿರುವಂತದ್ದು ನಮ್ಮ ಕಾನೂನು ಯಾವ ರೀತಿ ಟ್ರಾನ್ಸ್ಪರೆಂಟ್ ಆಗಿದೆ, ಯಾವ ರೀತಿ ಏನು ಜನರನ್ನ ಏಕದೃಷ್ಟಿಯಿಂದ ನೋಡುತ್ತೆ ಅನ್ನೋದನ್ನ ತಿಳಿಸುತ್ತೆ. ಯಾಕೆ ಅಂದ್ರೆ ಈ ವಿಷಯವನ್ನ ಬಹಳ ಭಾವನಾತ್ಮಕವಾಗಿ ತಗೊಂಡಿದ್ದಾರೆ. ನಮ್ಮ ದೇಶ ಸಂಸ್ಕೃತಿಗೆ ಹೆಸರಾಗಿರೋದು, ಪ್ರೀತಿಯನ್ನ ಹಂಚುವಂತ ದೇಶ. ಇಲ್ಲಿ ಪ್ರೀತಿಗೆ ಮೋಸ ಆಗ್ತಾ ಇದೆ, ಪ್ರೀತಿಸಿದವರನ್ನ ಸಾಯಿಸ್ತಿದ್ದಾರೆ, ಭಾವನೆಗಳ ಜೊತೆಗೆ ಆಟ ಆಡ್ತಿದ್ದಾರೆ, ನಂಬಿಕೆ ದ್ರೋಹವನ್ನ ಮಾಡಿ ಕೊಂದಿದ್ದಾಳೆ. ಸತತ ಹದಿಮೂರು ದಿನಗಳ ಕಾಲ ನರಳಾಡಿ ಸತ್ತಿದ್ದಾನೆ ಆ ಯುವಕ. ಈ ಕಾರಣದಿಂದಾಗಿ ಬಹಳ ಭಾವನಾತ್ಮಕವಾಗಿ ಯೋಚಿಸಿದಂತಹ ನ್ಯಾಯಾಧೀಶರು ಸಂಪೂರ್ಣ ಐನೂರ ಎಂಬತ್ತಾರು ಪುಟಗಳ ಚಾರ್ಜ್ ಶೀಟ್ ಅನ್ನ ಕೂಲಂಕುಷವಾಗಿ ಪರಿಗಣಿಸಿ ಕೊನೆಗೆ ಈಕೆಗೆ ಗಲ್ಲು ಶಿಕ್ಷೆಯನ್ನ ವಿಧಿಸಿದೆ. ಈಕೆಗಿನ್ನೂ ಈಗ ಇಪ್ಪತ್ತೈದು ವರ್ಷ. ಆಕೆ ತಾನು ಓದಬೇಕು, ತಾನಿನ್ನು ವಿದ್ಯಾರ್ಥಿನಿ, ತನ್ನ ಭವಿಷ್ಯ ಇದೆ ಅಂತ ಹೇಳಿ ಕಾರಣ ಕೊಟ್ಟರು ಕೂಡ ಅದನ್ನ ಯಾವುದನ್ನು ಕೂಡ ಪರಿಗಣನೆಗೆ ಕೋರ್ಟು ತೆಗೆದುಕೊಂಡಿಲ್ಲ. ಹಾಗೆ ಈಕೆ ಮುಂದೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಮೆಟ್ಟಿಲು ಏರಬಹುದು, ಶಿಕ್ಷೆ ಅವಧಿಯನ್ನ ಕಮ್ಮಿ ಮಾಡೋದಕ್ಕೆ ಅಥವಾ ಆ ಏನು ಜಾಮೀನನ್ನ ಪಡ್ಕೊಳ್ಳೋ ಸಲುವಾಗಿ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಆಗದೆ ಇದ್ರೆ ಕೊನೆಯದಾಗಿ ರಾಷ್ಟ್ರಪತಿಗಳ ಕ್ಷಮಾದಾನವನ್ನು ಕೂಡ ಕೋರಬಹುದು. ಆದರೆ ಈಕೆ ಮಾಡಿದಂತಹ ಅನ್ಯಾಯ, ನಂಬಿಕೆ ದ್ರೋಹ, ಪ್ರೀತಿಯಲ್ಲಿ ದ್ರೋಹ, ಮುಂದೆ ಪ್ರೀತಿಸುವಂತಹ ಯುವಕ ಯುವತಿಯರಲ್ಲಿ ಹಾಗೆ ಈ ಪ್ರೇಮದ ವಿಷಯದಲ್ಲಿ ಆಟ ಆಡುವಂತಹ ಕೆಲವೊಂದಷ್ಟು ಜನಕ್ಕೆ ಪಾಠ ಆಗಬೇಕು. ಯಾರು ಕೂಡ ಈ ರೀತಿಯಾದಂತಹ ತಪ್ಪನ್ನ ಮಾಡಕ್ಕೆ ಹೋಗಬಾರ್ದು. ಆಸೆಗೆ ಆಮಿಷಕ್ಕೆ ಒಳಗಾಗಿ ಪ್ರೀತಿಸಿದವರನ್ನ ಕೊಲ್ಲುವಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕಬಾರ್ದು ಅನ್ನೋದು ಈ ಒಂದು ವಿಷಯದ ಮೂಲಕ ನಮಗೆ ಸಾಮಾನ್ಯರಿಗೆ ನ್ಯಾಯಾಲಯ ಕೊಟ್ಟಂತಹ ಒಂದು ಎಚ್ಚರಿಕೆಯ ಕರಗಂಟೆ ಅಂತಾನೆ ಹೇಳ್ಬೋದು. ಈಕೆಗೆ ಕೊಟ್ಟಿರುವಂತ ಶಿಕ್ಷೆ ಸರಿಯಾಗೇ ಇದೆ ಅಂತ ಹೇಳೋರು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇಂಥವ್ರಿಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಮ್ಮ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.